ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾ ಹಾಗು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸ್ವಾಭಿಮಾನಿ ಸ್ವಾವಲಂಬಿ ನವಕರ್ನಾಟಕ ನಿರ್ಮಾಣಕ್ಕಾಗಿ ಜನತಾ ಪ್ರಣಾಳಿಕೆಯ ಬಿಡುಗಡೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಸಿಎಂ ಇಬ್ರಾಹಿಂ, ಬಿಟಿ ಲಲಿತಾ ನಾಯಕ್ ಸೇರಿದಂತೆ ಕೋಡಿಹಳ್ಳಿ ಚಂದ್ರಶೇಖರ್ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು.
ಸ್ವಾಭಿಮಾನಿ ಸ್ವಾವಲಂಬಿ ನವಕರ್ನಾಟಕ ನಿರ್ಮಾಣಕ್ಕಾಗಿ ಇಂದು ಜನತಾ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ದಾರೆ. ಇದರಲ್ಲಿ ಬಹಳ ಮುಖ್ಯವಾಗಿ ರೈತ ಚಳುವಳಿ, ದಲಿತ ಚಳುವಳಿ, ಕಾರ್ಮಿಕ ಚಳುವಳಿ, ಕನ್ನಡ ಪರ ಚಳುವಳಿ, ಮಹಿಳಾ ಒಕ್ಕೂಟ ಈ ಒಂದು ಜನತಾ ಪ್ರಣಾಳಿಕೆ ಬಿಡುಗಡೆಯಲ್ಲಿ ಭಾಗವಹಿಸಿದ್ದಾರೆ. ಈ ಜನತಾ ಪ್ರಣಾಳಿಕೆಯ ಮುಖ್ಯ ಉದ್ದೇಶ ಸುದೀರ್ಘ ಎಪ್ಪತ್ತೇಳು ವರ್ಷಗಳಿಂದನೂ ಸಹ ಈ ರಾಜ್ಯವನ್ನ ಕಾಂಗ್ರೆಸ್, ಬಿಜೆಪಿ, ಜನತಾದಳ ಆಳ್ವಿಕೆ ಮಾಡಿದೆ. ಈ ಆಳ್ವಿಕೆ ಸಂದರ್ಭದಲ್ಲಿ ಇವರು ಪರಸ್ಪರ ಒಂದು ಸರ್ಕಾರವನ್ನ ಮತ್ತೊಂದು ಸರ್ಕಾರ ಟೀಕಿಸುತ್ತಾ, ಆರೋಪಗಳನ್ನ ಮಾಡುತ್ತಾ, ಗೆದ್ದು ಬಂದಿರ್ತಕ್ಕಂಥ ಶಾಸಕರನ್ನ ಖರೀದಿಸುತ್ತಾ ಇವರು ಅಧಿಕಾರಗಳನ್ನ ಮಾಡ್ತಾ ಇದ್ದಾರೆ. ನೀವು ಈ ರೀತಿ ಯಾಕೆ ಮಾಡ್ತಾ ಇದೀವಿ ಅಂತ ಕೇಳಿದ್ರೆ, ರಾಜ್ಯದ ಹಿತಕ್ಕಾಗಿ, ಜನಸಾಮಾನ್ಯರ ಹಿತಕ್ಕಾಗಿ ಅಂತ ಹೇಳಿ ಇವರು ಹೇಳಿಕೆಗಳನ್ನ ಕೊಡ್ತಾರೆ. ಆದ್ರೆ ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಜನತಾ ಸೆಕ್ಯು ಸೆಕ್ಯುಲರ್ ಪಕ್ಷಗಳು ಆಳ್ವಿಕೆ ಮಾಡಿದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಆಗ್ಲಿ ಅಥವಾ ಜನಗಳಾಗ್ಲಿ ಯಾವುದೇ ಹಿತವಾದ, ಸುಖವಾದ, ನೆಮ್ಮದಿಯ ನೆಮ್ಮದಿ ಹೊಂದಂತ ಯಾವುದೇ ಇದು ಕಂಡು ಬಂದಿಲ್ಲ. ಈ ಕರ್ನಾಟಕದಲ್ಲಿ ರೈತರಿದ್ದಾರೆ, ದಲಿತರಿದ್ದಾರೆ, ಮುಸಲ್ಮಾನ್ ಸಮಾಜ ಇದೆ, ಕ್ರೈಸ್ತ ಸಮಾಜ ಇದೆ, ಧಾರ್ಮಿಕ ಅಲ್ಪಸಂಖ್ಯಾತರಿದ್ದಾರೆ, ಆದಿವಾಸಿಗಳಿದ್ದಾರೆ, ಅಲೆಮಾರಿಗಳಿದ್ದಾರೆ, ಬೀದಿ ಬದಿಯ ಸಣ್ಣ ಸಣ್ಣ ಪುಟ್ಟ ವ್ಯಾಪಾರಸ್ಥರಿದ್ದಾರೆ, ಸಣ್ಣ ಪ್ರಮಾಣದ ಉದ್ದಿಮೆದಾರರಿದ್ದಾರೆ. ಆದ್ರೆ ಇವ್ರು ಯಾರೂ ಸಹ ಇಲ್ಲಿವರೆಗೂ ನೆಮ್ಮದಿ ನಿಶ್ಚಿಂತೆ ಬದುಕನ್ನೇ ಇವ್ರು ಕಟ್ಕೊಳಕ್ಕಾಗ್ಲಿಲ್ಲ. ಕಾರಣ ಇವರು ದುಡಾ ದುರಾಡಳಿತ. ಮತ್ತೆ ಈ ಮೆಜಾರಿಟಿ ಸಮುದಾಯಗಳಲ್ಲಿ ಶಿಕ್ಷಣ, ಅನಾರೋಗ್ಯ, ಸಾರಿಗೆ, ರಸ್ತೆ ಸೌಲಭ್ಯಗಳು ಇಲ್ದೇನೆ ಇವರು ಬದುಕುಗಳನ್ನ ಕಟ್ಕೊಂಡಿದ್ದಾರೆ. ಆದ್ರೆ ಈ ಅಧಿಕಾರಕ್ಕೆ ಬಂದಂತಹ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಇವರು ಇವರ ಕಷ್ಟ ಕಾರ್ಪಣ್ಯಗಳಿಂದ ಇಲ್ಲಿವರೆಗೂ ಕೇಳಲೇ ಇಲ್ಲ. ಮತ್ತೆ ಈ ಮೆಜಾರಿಟಿ ಜನನೇ ಜಾತಿವಾದಕ್ಕೆ, ಕೋಮುವಾದಕ್ಕೆ ಬಲಿಯಾಗ್ತಾ ಇದ್ದಾರೆ. ಮತ್ತೆ ಈ ಹೋರಾಟಗಳು ಸತತ ಮೂವತ್ತು ನಲವತ್ತು ವರ್ಷಗಳಿಂದನೂ ಸಹ ರೈತರು, ದಲಿತ ಚಳುವಳಿ ಮತ್ತೆ ಕನ್ನಡ ಭಾಷೆ ಚಳುವಳಿ ನಡೀತಾನೆ ಇದೆ. ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿ ಪೂರಕವಾಗಿ ಬಿಜೆಪಿ ಸರ್ಕಾರ ಮತ್ತೆ ಕಾಂಗ್ರೆಸ್ ಸರ್ಕಾರ, ಜೆಡಿಎಸ್ ಸರ್ಕಾರ ಇದನ್ನ ಇವ್ರಿಗೆ ಪೂರಕವಾಗಿ ಇವರ ಸೊ ಮೂಲಭೂತ ಹಕ್ಕು ಮತ್ತೆ ಮೂಲಭೂತ ಸೌಲಭ್ಯಗಳನ್ನು ಇಲ್ಲಿವರೆಗೂ ಇವ್ರ ಕೈನಲ್ಲಿ ಒದಗಿಸಕ್ಕಾಗ್ಲಿಲ್ಲ. ಹಾಗಾಗಿ All India Bahujan Samaj Party A I B S P ಇದರ ರಾಷ್ಟ್ರೀಯ ಸಂಯೋಜಕರು ಎಂ ಗೋಪಿನಾಥ್ ಸಾರು ಮತ್ತೆ ರಾಜ್ಯ ಅಧ್ಯಕ್ಷರು ಮಾರ್ಸಂದ್ರ ಮುನಿಯಪ್ಪ ಅವರು ಮತ್ತೆ ರಾಷ್ಟ್ರೀಯ ಸಾರಿ ರಾಜ್ಯ ಸಂಯೋಜಕರು ಆರ್ ಮುನಿಯಪ್ಪ ಅವರು ಈ ಒಂದು ಹೊಸ ಪಾರ್ಟಿಯನ್ನ ಕರ್ನಾಟಕದಲ್ಲಿ ತಂದು ಕರ್ನಾಟಕದ ಜನತೆಗಾಗಿ ಇಲ್ಲಿರ್ತಕ್ಕಂಥ ಕನ್ನಡತೆಗೆ ಮೊದಲ ಪ್ರಾಮುಖ್ಯತೆ ನೀಡಿ ಇಲ್ಲಿರ್ತಕ್ಕಂಥ ಕರ್ನಾಟಕವನ್ನ ಸಂಪೂರ್ಣವಾಗಿ ಎಲ್ಲಾ ರೀತಿಯಿಂದಲೂ ಸಹ ಕಟ್ಟಲಿಕ್ಕೆ ಈ A I B S P ನ ನಾವು ಸ್ಥಾಪನೆ ಮಾಡಿದ್ದೀವಿ.
ನಾನು ಸತೀಶ್ ಚಂದ್ರ, ಆ, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಲ್ ಇಂಡಿಯಾ ಬಹುಜನ್ ಸಮಾಜ ಪಾರ್ಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಏನು ಇಪ್ಪತ್ತನೇ ತಾರೀಕು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಈ ದಿನದಂದು ಒಂದು ಮಹತ್ತರವಾದ ಒಂದು ನಿರ್ಣಯ ತಗೊಂಡು ನಮ್ಮ ನಾಯಕರು ಎ I B S ಪಿಯ ಅಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪ ಅವರು ಆಗ್ಬೋದು, ರಾಷ್ಟ್ರೀಯ ಆ, ಉಸ್ತುವಾರಿಗಳಾದ ಗೋಪಿನಾಥ್ ಅವರಾಗ್ಲಿ ಹಾಗೂ ನಮ್ಮ ಮತ್ತೊಬ್ಬ ಉಸ್ತುವಾರಿಗಳಾದ ಆರ್ ಮುನಿಯಪ್ಪ ಅವರು, ಇವರೆಲ್ಲ ಸೇರಿ ಒಂದು ಒಳ್ಳೆಯ ಒಂದು ನಿರ್ಧಾರ ತಗೊಂಡು ಇಲ್ಲಿ ತನಕ ಈ ಕರ್ನಾಟಕದಲ್ಲಿ ಯಾವ್ದೆಲ್ಲ ಸರ್ಕಾರ ಬಂದಿದೆ ಅದಕ್ಕೆ ದಲಿತರು ಓಟು, ರೈತರು ಓಟು ಇವುಗಳು ಮಾತ್ರನೇ ಹೆಚ್ಚು ಪ್ರಾಮುಖ್ಯತೆ ಪ್ರಾಮುಖ್ಯತೆ ಪಟ್ಟ ಕೊಟ್ಟಿದ್ದಾರೆ. ಅವರು ರೋಲ್ ಏನಿದೆ ಅದು ಜಾಸ್ತಿ ಇದೆ. ಆದ್ರೆ ಈ ಎಲ್ಲಾ ಸರ್ಕಾರಗಳು ನಮ್ಮನ್ನ ಕಡೆಗಣಿಸಿದಾವೆ. ಇವತ್ತು ಏನ್ ಆಗ್ಬೇಕಾಗಿದೆ, ಮು- ಭೂ ಸುಧಾರಣೆ ಆಗ್ಬೋದು ಅಥವಾ ಬ ದಲಿತರ ರಕ್ಷಣೆ ಆಗ್ಬೋದು, ಇದ್ರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಇವತ್ತು ಏನಾದ್ರು ಚಿಂತೆ ಇದೆ ಅಂದ್ರೆ ನಾನ್ ಸಿ ಎಂ, ನೀನ್ ಸಿ ಎಂ, ಇದೇ ಗಲಾಟೆ ನಡೀತಾ ಇದೆ. ಇವತ್ತು ಎಲ್ಲಾ ಚಾನೆಲ್ ಅಲ್ಲಿ ಬೆಳಿಗ್ಗೆಯಿಂದ ಸಾಯಂಕಾಲ ಡಿ ಕೆ ಏನ್ ಹೇಳಿದ್ರು, ಸಿದ್ದರಾಮಯ್ಯ ಏನ್ ಹೇಳಿದ್ರು, ಇದನ್ನೇ ಮಾತಾಡ್ತಾ ಇದ್ದಾರೆ ಹೊರತು ಒಬ್ಬ ದಲಿತ ಸಿ ಎಂ ಬಗ್ಗೆ ಮಾತಾಡೋದಕ್ಕೆ ಯಾರಿಗೂ ಅದ್ರ ಬಗ್ಗೆ ತಕರಾರೇ ಇಲ್ಲ, ಅದ್ರ ಬಗ್ಗೆ ತಲೆನೇ ಕೆಡ್ಸ್ಕೊತಾ ಇಲ್ಲ. ಅದ್ರ ಜೊತೆ ಇನ್ನೊಂದು ದೊಡ್ಡ ವಿಷಾದನೀಯ ವಿಷಯ ಏನಂತಂದ್ರೆ, ಇವ್ರ ಪಕ್ಷಗಳಲ್ಲಿ ಇರೋಂತ ದಲಿತ ನಾಯಕರು ಯಾರಿದ್ದಾರಲ್ಲ, ಕೆಲ್ಸಕ್ ಬರ್ದೆ ಇವ್ರುಗಳು ಸುಮ್ಮನೆ ದಲಿತ ನಾಯಕರಂತ ಹೆಸರು ಹೇಳ್ಕೋಬೇಕಷ್ಟೇ. ಇವ್ರುಗಳೆಲ್ಲ ಅಲ್ಲಿದ್ದಾರೆ, ಆದ್ರೆ ಇವರು ದಲಿ ದಲಿತರು ಸಿ ಎಂ ಆಗ್ಬೇಕು ಅನ್ನೋ ಒಂದು ಆ, ಚಿಂತನೆನೇ ಇಲ್ಲ. ಮೆಜಾರಿಟಿ ಇದ್ದೀವಿ ಕರ್ನಾಟಕದಲ್ಲಿ ದಲಿತರು, ನಾವು ಮೆಜಾರಿಟಿ ನಾವು ಮೆಜಾರಿಟಿ ಅಂತ ಎ- ಎದೆ ತಟ್ಕೋಬೇಕೇ ಹೊರತು ನಾವ್ ಯಾಕಯ್ಯ ಸಿ ಎಂ ಆಗ್ಬಾರ್ದು? ಸಣ್ಣ ಸಣ್ಣ ಕಮ್ಯುನಿಟಿ, ಕುರುಬರ್ ಕಮ್ಯುನಿಟಿ ಆಗ್ಬೋದು, ಆ ಗೌಡ್ರ ಒಕ್ಕಲಿಗರಾಗ್ಬೋದು, ಇವರೆಲ್ಲ ಆಗ್ಬೋದು. ಇವ್ರು ನಾಲ್ಕು ಸಾರಿ ಐದ್ ಸಾರಿ ಕರ್ನಾಟಕದಲ್ಲಿ ಇದುವರೆಗೂ ದಲಿತ್ ಸಿ ಎಂ ಆಗ್ಬೇಕು ಅನ್ನೋ ಚಿಂತನೆ ಯಾರಿಗೂ ಬಂದಿಲ್ವಲ್ಲ. ಎ I B S ಪಿಯ ಮುಖ್ಯ ಉದ್ದೇಶ ಇದೊಂದು ಪ್ರಾದೇಶಿಕ ಪ್ರಾದೇಶಿಕ ಪಕ್ಷ ಆಗ್ಬೇಕು, ಪ್ರಾದೇಶಿಕ ಪಕ್ಷ ಆಳ್ವಿಕೆಗೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ನಾವೆಲ್ಲ ಕೆಲಸ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದಾಗುತ್ತೆ ಅನ್ನೋ ನಂಬಿಕೆ ಇವತ್ತು ನಡೆದಿರೋ ಈ ಸಭೆ ನಮಗೆ ಕೊಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದಾಗುತ್ತೆ ಅಂತ ನಂಬಿಕೆ ನಮಗಿದೆ. ಇದರೊಂದಿಗೆ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್.
ಏನು ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದು ರಂದು
ಇಪ್ಪತ್ತು ಇಪ್ಪತ್ತನೇ ತಾರೀಕು.
ಆ, ಅದೇ ಇಪ್ಪತ್ತು ಇಪ್-
ಇಪ್ಪತ್ತು.
ಇದು ಒಂದು ಕರ್ನಾಟಕದ ಬದಲಾ ಇತಿಹಾಸದ ಬದಲಾವಣೆ ಅಂತ ಹೇಳ್ಬೋದು. ಈವರೆಗೂ ಆಳಿದಂಥ ಎಪ್ಪತ್ತೇಳು ವರ್ಷಗಳ ಕಾಲ ಆಳಿದಂಥ ಪಕ್ಷಗಳು ಅದು ಕಾಂಗ್ರೆಸ್ಸು ತಪ್ಪಿದ್ರೆ ಬಿ ಜೆ ಪಿ, ಒಂದು ಸ್ವಲ್ಪ ಕಾಲ ಜನತಾ ಜನತಾದಳ ಪಕ್ಷ ಈ ರಾಜ್ಯವನ್ನು ಆಳಿದೆ. ಈ ರಾಜ್ಯವನ್ನು ಆಳಿದ ಯಾವುದೇ ಪಕ್ಷನೂ ಕೂಡ ಇಲ್ಲಿ ಜನರ ಹಿತಾಸಕ್ತಿಯನ್ನು ಕಾಯಲಿಲ್ಲ. ಅವರಾಗಿ ರಾಜ್ಯಾಡಳಿತದಲ್ಲಿರ್ತಕ್ಕಂಥವರು ಅವರವರೇ ಒಬ್ಬರ ಮೇಲೆ ಒಬ್ಬರು ದೂರುಗಳಾಕೊಂಡು ಅವರೇ ಕಿತ್ತಾಟ ಮಾಡಿಕೊಂಡು ಜನ ಪ್ರಗತಿನ ಮರೆತು ಅವರ ಅನೇಕ ಹಗರಣಗಳಲ್ಲಿ ತೊಡಗಿ ಅವರು ಕಾಲ ಹರಣ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಆ ಕಾರಣಕ್ಕಾಗಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಕ್ಷ ಎಲ್ಲ ಮುಖಂಡರೊಂದಿಗೆ ಮಾತುಕತೆ ನಡೆಸಿ, ರೈತ ಸಂಘ ಮುಖಂಡರೊಂದಿಗೆ ಮತ್ತು ಕನ್ನಡ ಪರ ಸಂಘಗಳ ಒಂದಿಗೆ, ದಲಿತ ಪರ ಸಂಘಟನೆಗಳೊಂದಿಗೆ ಹಾಗೂ ಇತರೆ ಪಕ್ಷಗಳು ಆರ್ ಪಿ ಐ ಆಗಿರ್ಬೋದು, ಇತರೆ ಪಕ್ಷಗಳೊಂದಿಗೆ ಎಲ್ಲ ನಾಯಕರೊಂದಿಗೆ ಮಾತಾಡಿ ಕರ್ನಾಟಕ ಮಟ್ಟಕ್ಕೆ ಅಂದರೆ ಪ್ರಾದೇಶಿಕವಾಗಿ ನಾವು ಇಲ್ಲಿ ಒಂದು ಪಕ್ಷನ ಕಟ್ಟಲೇಬೇಕು, ಅನಿವಾರ್ಯ ಇದೆ ಅಂತೇಳಿ ಇವ್ರನ್ನೆಲ್ಲ ಒಗ್ಗೂಡಿಸಿ ಅದಕ್ಕೆ ಒಂದು ಪ್ರತ್ಯೇಕ ಸಿಂಬಲನ್ನು ಪಡೆದು ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ಇದನ್ನು ಹೆಚ್ಚಿಗೆ ಪ್ರಚಾರ ಕೈಗೊಂಡು ಇನ್ನು ಮೂರು ವರ್ಷಗಳ ಕಾಲ ಘಟ್ಟದಲ್ಲಿ ನಾವು ಕನಿಷ್ಠ ಪಕ್ಷ ಇನ್ನೂರ ಇಪ್ಪತ್ನಾಲ್ಕರಲ್ಲಿ ನಾವು ಒಂದು ಮೂವತ್ತರಿಂದ ಒಂದು ಐವತ್ತು ಸೀಟು ಗೆಲ್ಲುವ ರೀತಿಯಲ್ಲಿ ನಾವು ಪರಿಶ್ರಮನ ಒದಗಿಸಬೇಕು. ಆ ಪರಿಶ್ರಮದಿಂದ ಬಂದಂಥ ಇದು ನಮ್ಮನ್ನು ಬಿಟ್ಟು ಬೇರೆ ಯಾರೂ ಸರ್ಕಾರ ರಚನೆ ಮಾಡಬಾರದು. ಮತ್ತು ನಮ್ಮ ಸಹಕಾರನೇ ಪಡೆದು ಅವರು ನಮ್ಮಿಂದನೇ ರ ಸರ್ಕಾರ ರಚನೆ ಮಾಡುವಂಥ ರೀತಿಯಲ್ಲಿ ಇರಬೇಕು ಅಂತ ಹೇಳಿ ಒಂದು ಆಲೋಚನೆಗಳನ್ನ ಇಟ್ಕೊಂಡು ನಾವು ಈ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ಈ ಈಗಾಗಲೇ ಎಲ್ಲ ಕೂಡ ನಾವೆಲ್ಲ ಕೂಡ ಕೂಡ ನಾನು ಏನು ಇವತ್ತು all India B S P ಪಕ್ಷ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ನಾನು ಕ್ಷೇತ್ರಗಳಲ್ಲಿ ಕೂಡ ನಾನು ಅದರ ಕಮಿಟಿಗಳಿದೆ. ಇನ್ನು ನಾವು ಆ ಸಿಂಬಲ್ಲು ಮತ್ತು ಆ ರಿಜಿಸ್ಟ್ರೇಷನ್ನು ಇದಕ್ಕೆ ನಾವು ಕಾಯ್ತಾ ಇದ್ದೀರಿ. ಆ ಕಾದು ಆ ಸಿಂಬಲ್ ಇದು ಬಂದರೆ ನಾವು ಹೆಚ್ಚಿಗೆ ಪ್ರಚಾರ ತಗೊಂಡು ನಮ್ಮ ಪರಿಶ್ರಮ ವಹಿಸಿ ಈ ರಾಜ್ಯದಲ್ಲಿ ಪ್ರಾದೇಶಿಕ ಪಾರ್ಟಿನ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲ ಕೂಡ ಬದ್ಧರಾಗಿದ್ದೀವಿ.
ಈ ದಿನ ನಮ್ಮ ಕರ್ನಾಟಕ ಇತಿಹಾಸದಲ್ಲೇ ಅಚ್ಚುಳಿದೆ ಅಚ್ಚುಳಿಯದೆ ಇರ್ತಕ್ಕಂಥ ದಿನ ಹಾಗೂ ಒಂದು ಲ್ಯಾಂಡ್ ಮಾರ್ಕ್ ಆಗುವಂಥ ದಿನ. ಯಾಕಂತ ಹೇಳಿದ್ರೆ ಕರ್ನಾಟಕ ಇತಿಹಾಸದಲ್ಲಿ ನಮ್ಮ ನಾಳ್ದಂತ ಈ ಬಿಜೆಪಿ, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಸರ್ಕಾರಗಳು ಇವತ್ತು ಜನಪರವಾದ ಕೆಲಸಗಳನ್ನ ಮಾಡದೇ ಇರೋದ್ರಿಂದ ನಾವು ಕರ್ನಾಟಕದಲ್ಲಿ ಒಂದು ಹೊಸ ಪ್ರಾದೇಶಿಕ ಪಾರ್ಟಿಯನ್ನ ಸ್ಟಾರ್ಟ್ ಮಾಡ್ಲೇಬೇಕಂತೇಳಿ ನಿರ್ದಿಷ್ಟವಾಗಿ ಇವತ್ತು ರೈತ ಒಕ್ಕೂಟ, ಮಹಿಳಾ ಒಕ್ಕೂಟ, ಕನ್ನಡಪರ ಸಂಘಟನೆಗಳು ಎಲ್ಲ ಕೂಡ ನಾವಿವತ್ತು ಒಂದು ಪ್ರಾದೇಶಿಕ ಪಾರ್ಟಿಯನ್ನ ಕರ್ನಾಟಕದಲ್ಲಿ ರಚನೆ ಮಾಡ್ಬೇಕಂತೇಳಿ ಒಂದು ಒಕ್ಕೂಟವನ್ನು ಮಾಡಿ ಇವತ್ತು ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಏನಪ್ಪಾ ಇದರ ಧ್ಯೇಯ ಉದ್ದೇಶ ಅಂತ ಹೇಳಿದ್ರೆ, ಭಾರತ ದೇಶದಲ್ಲಾಗ್ಲಿ ಕರ್ನಾಟಕ ರಾಜ್ಯದಲ್ಲಾಗ್ಲಿ ಇವತ್ತು ಜನಪರ ಕೆಲಸಗಳನ್ನ ಮಾಡ್ಬೇಕಾಗಿದ್ದಂಥ ಸರ್ಕಾರಗಳು ಇವತ್ತು ಮೌನ ವಹಿಸಿದೆ. ಅದ್ರ ವಿರುದ್ಧವಾಗಿ ನಾವು ಹೋರಾಡಬೇಕು. ರೈತರು ಭೂಮಿಗಳು ಕಸ್ಕೊಳ್ತಾ ಇದ್ದಾರೆ, ದಲಿತರ ಮೇಲೆ ದೌರ್ಜನ್ಯಗಳಾಗ್ತಾ ಇದೆ, ಹಿಂದುಳಿದ ವರ್ಗಗಳ ಮೇಲೆ ಸಿಗಬೇಕಾದಂತ ಅವ್ರಿಗೆ ಸವಲತ್ತುಗಳು ಸಿಗ್ತಾ ಇಲ್ಲ, ಇನ್ನಿತರೆ ಜಾತಿ ವರ್ಗಗಳ ಮೇಲೆ ಆಗ್ತಾ ಇರ್ತಕ್ಕಂಥ ದೌರ್ಜನ್ಯಗಳನ್ನ ತಡೆಯೋ ನಿಟ್ಟಿನಲ್ಲಿ ಕರ್ನಾಟಕದಲ್ಲಿ ಇವತ್ತು ನಾವೊಂದು ಸರ್ಕಾರ ಸರ್ಕಾರವನ್ನ ಸ್ಥಾಪನೆ ಮಾಡಿ ಒಂದು ಶಿಕ್ಷಣಕ್ಕೆ ನ್ಯಾಯಬದ್ಧತ ನ್ಯಾಯಬದ್ಧವಾದಂತ ಒಂದು ಸವಲತ್ತನ್ನ ಕೊಡ್ಬೇಕಂತೇಳಿ ಒದಗಿಸ್ಬೇಕಂತೇಳಿ ಒಂದು ಕ್ರಾಂತಿಯನ್ನ ಮಾಡ್ತಾ ಇದೀವಿ. ಈ ಕ್ರಾಂತಿಗೆ ಇವತ್ತು ಮೊದಲ ದಿನ. ಈ ಮೊದಲ ದಿನ ಕ್ರಾಂತಿಯನ್ನ ಮಾಡಿ ಮುಂಬರ್ತಕ್ಕಂಥ ಎಲೆಕ್ಷನ್ಗಳಲ್ಲಿ ನಾವೊಂದು ಸಿಂಗಲ್ ಪಾರ್ಟಿಯಾಗಿ ಇದನ್ನ ರಚನೆ ಮಾಡಿ ಒಂದು ಸಿಂಗಲ್ ಸಿಂಬಲ್ ನಲ್ಲಿ ನಾವೆಲ್ಲರೂ ಇವತ್ತು ಸ್ಪರ್ಧೆ ಮಾಡಿ ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲ ಒಗ್ಗೂಡಿ ಒಂದು ಸರ್ಕಾರವನ್ನ ರಚನೆ ಮಾಡಬೇಕು. ಸರ್ಕಾರವನ್ನ ರಚನೆ ಮಾಡಿ ಶೋಷಿತಕ್ಕೆ ಒಳಗಾದ ಈ ನಮ್ಮ ರಾಜ್ಯವನ್ನ ಮೇಲೆತ್ತಿ ನಾವಿವತ್ತು ಅವ್ರಿಗೆಲ್ಲ ನ್ಯಾಯ ಕೊಡಿಸ್ಬೇಕಂತೇಳಿ ತೀರ್ಮಾನವನ್ನ ಮಾಡಿದ್ದೇವೆ. ಅದರ ನಿಟ್ಟಿನಲ್ಲಿ ಇವತ್ತು ಕಾರ್ಯಕ್ರಮ ಕೂಡ ಆಗ್ತಾ ಇದೆ. ಹಾಗಾಗಿ ಎಲ್ಲರೂ ಕೂಡ ನಮ್ಮ ಪಕ್ಷಕ್ಕೆ ಬೆಂಬಲ ನೀಡಿ ನಮ್ಮನ್ನ ಸಪೋರ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಹೆಸರು ಮಿಥುನ್ ರೆಡ್ಡಿ ಅಂತೇಳಿ, ಆಲ್ ಇಂಡಿಯಾ ಬಹುಜನ್ ಸಮಾಜ್ ಪಾರ್ಟಿ ರಾಜ್ಯ ಕಾರ್ಯದರ್ಶಿ.
ನಮಸ್ಕಾರ, ನನ್ನ ಹೆಸರು ಶಿವರಾಮ್ ಕೆ ವಿ ಅಂತೇಳಿ ನವಕರ್ಮ ನವಕರ್ನಾಟಕ ನಿರ್ಮಾಣ ಸಮಿತಿಯ ಸದಸ್ಯನಾಗಿದ್ದೇನೆ. ಇವತ್ತಿನ ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಮ್ಮ ದೇಶದಲ್ಲಿ ರಾಷ್ಟ್ರೀಯ ಪಕ್ಷಗಳ ಒಂದು ಏನು ತಿಕ್ಕಾಟದಿಂದ ರಾಜ್ಯದ ಸಾಮಾನ್ಯ ಪ್ರಜೆಗಳಿಗೆ ಬಹಳ ಸಾಕಷ್ಟು ತೊಂದರೆಗಳಾಗ್ತಾ ಇದ್ದಾವೆ. ಯಾವುದೇ ಕಾರಣಕ್ಕೂ ರಾಷ್ಟ್ರೀಯ ಪಕ್ಷಗಳು ನಮ್ಮ ಕಟ್ಟಕಡೆಯ ಪ್ರ ಪ್ರಜೆಗೆ ಅವರವರ ಒಂದು ಸವಲತ್ತುಗಳನ್ನು ಕೂಡ ಸಲ್ಲಿಸುವಲ್ಲಿ ವಿಫಲರಾಗಿದ್ದಾರೆ. ಈ ದಿನದ ಒಂದು ಮುಖ್ಯ ಉದ್ದೇಶವೇನೆಂದ್ರೆ, ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಪ್ರಾದೇಶಿಕ ಪಕ್ಷವನ್ನ ಒಂದು ಉತ್ತಮ ರೀತಿಯಲ್ಲಿ ಬೆಳವಣಿಗೆ ಮಾಡೋದಕ್ಕಾಗಿ ನಾವು ಈ ಒಂದು ಸಭೆಯನ್ನ ಮಾಡಿದ್ದೇವೆ. ಸುಮಾರು ವರ್ಷಗಳಿಂದ ಚರ್ಚೆ ಮಾಡಿ ಇವತ್ತು ನವಕರ್ಮ ಕರ್ನಾಟಕ ನಿರ್ಮಾಣ ಸಮಿತಿ ಅಂತೇಳಿ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಮುಂದಿನ ದಿನಗಳಲ್ಲಿ ಒಂದು ಹೊಸ ಪ್ರಾದೇಶಿಕ ಪಕ್ಷವನ್ನ ಕಟ್ಟೋದಕ್ಕಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಒಂದು ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡಿದ್ದೀವಿ. ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಮಾನ್ಯ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ವಹಿಸಿಕೊಂಡಿದ್ದಾರೆ. ಈ ಒಂದು ಸಭೆಯಲ್ಲಿ ಹಿರಿಯ ಮುತ್ಸದ್ದಿಯ ಮುತ್ಸದ್ದಿಯಾದಂತಹ ಮಾನ್ಯ ಸಿ ಎಂ ಇಬ್ರಾಹಿಂರವರು, ಮಾಜಿ ಸಚಿವರು, ಕೇಂದ್ರ ಸಚಿವರು, ಹಾಗೆ ಹಿರಿಯ ನಾಯಕಿಯಾದಂತಹ ಮಾನ್ಯ ಮಾಜಿ ಸಚಿವರಾದಂತಹ ಬಿ ಟಿ ಲಲಿತಾ ನಾಯಕ್ ಮೇಡಮ್ನವರು, ಹಾಗೆ ಎನ್ ಮೂರ್ತಿ ಅವರು, ಮಾರಸಂದ್ರ ಮುನಿಯಪ್ಪ ಅಂತೇಳಿ ಆಲ್ ಇಂಡಿಯಾ ಬಹುಜನ ಸಮಾಜದ ಪಕ್ಷದ ರಾಷ್ಟ್ರೀಯ ಕರ್ನಾಟಕ ರಾಜ್ಯ ಅಧ್ಯಕ್ಷರು, ಹಾಗೆ ತುಂಬಾ ಸಂಘ ಸಂಸ್ಥೆಯವರು, ರೈತ ಸಂಘದವರು ಕೂಡ ಸೇರಿ ಕರ್ನಾಟಕ ಪರ ಸಂಘಟನೆ ಹೋರಾಟಗಾರರು ಸೇರಿ ಈ ಒಂದು ಹೊಸ ಪಕ್ಷಕ್ಕೆ ಸಹಕರಿಸುವಾಗ ಎಲ್ಲ ಇವತ್ತು ಸಭೆಯಲ್ಲಿ ತೀರ್ಮಾನ ತಗೊಳ್ಳಲಾಗಿದೆ.